ಶೈಲಜಾ ಚಾವ್ಲಿ ಅಂತ, ಮಂತ್ರ ಜಪ ಹೇಗೆ ಮಾಡಬೇಕು? ಬರೀ ಮಂತ್ರ ಉಚ್ಚಾರಣೆ ಮಾಡಬೇಕಾ ಅಥವಾ ನಾವು ಇಂತಹದ ಒಂದು ದೇವಿಯನ್ನು ಸ್ಮರಣೆ ಮಾಡ್ಕೊಂಡು ಮಾಡಬೇಕಾ ಅಂತ ಕೇಳ್ತಾ ಇದ್ದಾರೆ.
ಇದ್ರ ಬಗ್ಗೆ ಸ್ವಲ್ಪ ಮಟ್ಟಿಗೆ ನಾನು ಪ್ರೀವಿಯಸ್ ವಿಡಿಯೋಸ್ದಲ್ಲಿ ಹೇಳಿದ್ದೀನಿ. ಮಂತ್ರ ಜಪ ಅಂದರೆ ಅವ್ರು ಹೇಳ್ಕೊಟ್ಟ ಮಂತ್ರನ ನಾವು ಹೇಳಬೇಕು. ಅವರು ನಮಗೆ ಮಂತ್ರ ಕೊಡೋವಾಗ ಅದಕ್ಕೊಂದು ಇದಿದೆ, ನ್ಯಾಸ ಇದೆ. ಅಂದರೆ ಒಂದೊಂದು ಮಂತ್ರಕ್ಕೆ ಯಾರು ಋಷಿ, ಯಾವ ಛಂದಸ್ಸು, ಅದು ಯಾವುದೈತೆ ಅದೆಲ್ಲ ಒಂದು ಹೇಳ್ಕೊಡ್ತಾರೆ. ಆಮೇಲೆ ಅದರಲ್ಲಿ ಜೊತೆಗೆ ಇದು ಕರನ್ಯಾಸ, ಅಂಗನ್ಯಾಸ ಅಂತ ಇದೆ. ಅಂದರೆ ಆ ಮಂತ್ರನ ನಾವು ಯಾವ್ದು ಬಿಡಿಸಿ ಬಿಡಿಸಿ ನಮ್ಮ ಫಸ್ಟು ದೇಹದ ಇದು ಈ ಬೆರಳಲ್ಲಿ ನಾವು ಅದನ್ನು ಆ ಮಂತ್ರನ ಸ್ಥಾಪಿಸಬೇಕು. ಆಮೇಲೆ ಈ ಬೆರಳು ಅದನ್ನು ಕರನ್ಯಾಸ ಅಂತಾರೆ. ಆಮೇಲೆ ಅಂದರೆ ಈ ನಮ್ಮ ಬೆರಳುಗಳು ಅದು ಪವಿತ್ರವಾಗತ್ತೆ. ಆ ಪವಿತ್ರವಾದ ಬೆರಳನ್ನ ನಾನು ನನ್ನ ಹೃದಯ, ನನ್ನ ಶಿರ, ನನ್ನ ಹೀಗೆಲ್ಲ ನನ್ನ ದೇಹ, ಅದು ಅಂಗನ್ಯಾಸ ಅಂತಾರೆ. ಇದೇ ಮಂತ್ರಗಳನ್ನ ಇಟ್ಕೊಂಡು ನಾನು ಮುಟ್ಕೊಂಡಾಗ ನಮ್ಮ ದೇಹದಲ್ಲೂ ಆ ಮಂತ್ರದ ಶಕ್ತಿ ಸೇರ್ಕೊಳ್ಳುತ್ತೆ. ಇದನ್ನು ಅಂಗನ್ಯಾಸ, ಕರನ್ಯಾಸ ಅಂತಾರೆ. ಅದನ್ನು ಹೇಳ್ಕೊಡ್ತಾರೆ, ಒಂದು ಪೇಪರು ಕೊಡ್ತಾರೆ ಹೇಗೆ ಮಾಡಬೇಕು ಅಂತ. ಅದರಲ್ಲೊಂದು ಧ್ಯಾನ ಶ್ಲೋಕನೂ ಕೊಡ್ತಾರೆ. ಯಾವ ದೇವ್ರಿಗೆ ನಿಮ್ಮ ಮಂತ್ರ ಕೊಡ್ತಾರೋ ಆ ದೇವಿಯ ಹೇಗೆ ಧ್ಯಾನ ಮಾಡಬೇಕು ಅದರ ವರ್ಣನೆ ಆ ಧ್ಯಾನ ಶ್ಲೋಕದಲ್ಲಿ ಇರುತ್ತೆ. ನೀವು ಅದನ್ನು ಧ್ಯಾನ ಮಾಡಿದ್ರೆ ಅದನ್ನು ಅವ್ರ ಅರ್ಥನೂ ತಿಳಿಸ್ತಾರೆ. ನೀವು ಇಂಟರ್ನೆಟ್ಟು ಅದನ್ನು ನೋಡ್ಕೋಬೋದು ಕೂಡ. ಆಮೇಲೆ ನೀವು ಓದ್ತಾ ಓದ್ತಾ ನಿಮಗೂ ಗೊತ್ತಾಗತ್ತೆ. ಆ ದೇವಿಯ, ಆ ದೇವರ ಈ ಸ್ವರೂಪನ ನಾವು ಧ್ಯಾನ ಮಾಡಿಕೊಂಡು ಆಮೇಲೆ ಅದಕ್ಕೂ ಆದಮೇಲೆ ನಾವು ದೇವರಿಗೆ ಈ ಅದೇ ಪಂಚ ಭೂತಗಳ ಅರ್ಪಿಸ್ಬೇಕಲ್ಲ, ಹೇಳ್ತಲ್ಲ ಏನು ಅಗರಬತ್ತಿ, ಆಮೇಲೆ ಇದು ನೀರು, ದೀಪ, ಧೂಪ, ದೀಪ ನೈವೇದ್ಯ ಎಲ್ಲ ಸೇರಿಸ್ಬೇಕಲ್ಲ. ಅದಕ್ಕೆಲ್ಲ ಕೂಡ ನಾವು ಅದನ್ನು ನಿಜವಾಗಿ ಮಾಡಬೇಕು ಅಂತೆಲ್ಲ ನಾವು ಜಪಕ್ಕೆ ಕೂತ್ಕೊಳ್ಳೋಕೆ ಮೇಲೆ ಅದಕ್ಕೊಂದು ಮುದ್ರೆಗಳಿದೆ. ಆ ಮುದ್ರೆಗಳ ಮೂಲಕ ಹೀಗೆ ನಾನು ಇದು ಪೃಥ್ವಿ ತತ್ವನ ಗಂಧ ನಿನಗೆ ಅರ್ಪಿಸ್ತಾ ಇದ್ದೀನಿ, ನಾನು ಹೂವಿನ ಆಕಾಶ ತತ್ವ ಹೂವಿನ ಮೂಲಕ ಅರ್ಪಿಸ್ತಾ ಇದ್ದೀನಿ, ಆಮೇಲೆ ಇದು ನಿನಗೆ ವಾಯು ತತ್ವನ ಇದು ನಾನು ಇದು ಧೂಪದ ಮೂಲಕ ಅರ್ಪಿಸ್ತಾ ಇದ್ದೀನಿ, ಅಗ್ನಿ ತತ್ವನ ದೀಪದ ಮೂಲಕ ಅರ್ಪಿಸ್ತಾ ಇದ್ದೀನಿ, ನೀರಿನ ತತ್ವನ ನೈವೇದ್ಯದ ರೂಪ.
ಹ್ಮ್ ಹ್ಮ್
ಆವಾಗ ಈ ಮುದ್ರೆಗಳಿದೆ, ಅದನ್ನು ತೋರಿಸಿ, ಆ ಮುದ್ರೆ ತೋರಿಸಿದ್ರೆ ನೀವು ಆ ದೇವ್ರಿಗೆ ಅರ್ಪಣೆ ಮಾಡ್ದಂಗೆ.
ಹ್ಮ್ ಓ,
ಸಾಮಾನು ಇರಬೇಕು ಅಂತ ಇಲ್ಲ, ಅದನ್ನು ಪಂಚಪೂಜಾ ಅಂತಾರೆ.
ಅದು ಗುರು ಹೇಳ್ಕೊಡ್ತಾರೆ.
ಅದು ಹೇಳ್ಕೊಡ್ತಾರೆ ಅವರೊಂದು ಪೇಪರಲ್ಲಿ, ಅದು ಪೇಪರ್ ಕೊಟ್ಬಿಡ್ತಾರೆ ನಮಗೆ. ಅದು ಮಾಡಿಕೊಂಡು ದಿನ ನಾವು ಒಂದ್ಸಲ ಅದನ್ನು ಮಾಡಿಕೊಂಡು ಆಮೇಲೆ ಆ ಮೂಲ ಮಂತ್ರ ಯಾವ್ದು ಕೊಟ್ಟಿರ್ತಾರೋ ಅದನ್ನು ಜಪ ಮಾಡಬೇಕು.
ಮಾಡಬೇಕು.
ಆ ಮಂತ್ರದಲ್ಲಿ ಹೇಳಿದ್ನಲ್ಲ, ಅದರಲ್ಲೇ ಬಿಂದು ಇದು ಬೀಜಾಕ್ಷರಗಳಿರುತ್ತೆ. ಆ ಬೀಜಾಕ್ಷರಗಳು ಒಂದು ಲೈನ್ ಒಂದು ಮಂತ್ರ. ಸೊ ನಾವೊಂದು ಮಾಲೆ ಇಟ್ಕೊಂಡು 108 ಸಲ ಮಿನಿಮಮ್ ಮಾಡಲೇಬೇಕು.
ಮಿನಿಮಮ್ 108 ಸಲ ಜಪ ಡೈಲಿ.
108 ಸಲ ಮಾಡಲೇಬೇಕು, ಡೈಲಿ ಮಾಡಬೇಕು. ಒಂದೊಂದು ಸಲ ಹೊಸದ್ರಲ್ಲಿ ನಿಮ್ಗೆ ಆ ನ್ಯಾಸ ಅದೆಲ್ಲ ಗೊತ್ತಿರಲ್ಲ, ಪರವಾಗಿಲ್ಲ, ಅದು ಅಭ್ಯಾಸ ಆಗೋರು ಬರೀ ಜಪ ಮಾಡಿ. ಒಂದೊಂದು ಸಲ ನೀವು ಎಲ್ಲೋ ಪ್ರಯಾಣ ಹೋಗ್ತಾರೆ, ಏನು ಮಾಡ್ತಾರೆ, ನಿಮಗೆ ನ್ಯಾಸ ಹೇಳ್ಕೊಳ್ಳೋಕ್ಕೆ ಧ್ಯಾನ ಮಾಡೋಕ್ಕೆಲ್ಲ ಟೈಮ್ ಇಲ್ಲ, ಪರವಾಗಿಲ್ಲ. ಆವಾಗಲೂ ಬರೀ ಜಪ ಮಾಲೆ ಇಟ್ಕೊಂಡು ನೀವು ಜಪಮಾಲೆ ಇಲ್ಲದ್ರೆ ನೀವು ಬೆರಳಿನಲ್ಲಿ ಕೂಡ ಎಣಿಸ್ಕೊಂಡು 108 ಸಲ ಜಪ ಮಾಡಬೇಕು. ನಮ್ಮ ಶ್ರೀವಿದ್ಯಾದೇವಿ ಅಂದರೆ ಹೇಗೆ ನಾವು ದಿನ ಬೆಳಗ್ಗೆದು ಒಂದು ಕಾಫಿ ಕುಡಿತೀವಿ, ಒಂದು ತಿಂಡಿ ತಿಂತೀವಿ, ಒಂದು ಊಟ ಮಾಡ್ತೀವಿ, ನಿದ್ದೆ ಮಾಡ್ತೀವಿ, ಹೇಗೊಂದು ನಮ್ಮ ರೊಟೀನ್ ಇದೆಯೋ ಆ ಯಾವ ಮಂತ್ರ ಕೊಟ್ಟಿದ್ದಾರೋ ಆ ಮಂತ್ರ 108 ಸಲ ಮಾಡಲೇಬೇಕು. ಅದೊಂದೇ ನಮ್ಮ ಕಮಿಟ್ಮೆಂಟ್.
ತಗೊಂಡ್ಮೇಲೆ ಅದು ಕರೆಕ್ಟಾಗಿ ಕಮಿಟಾಗಿ ಮಾಡಬೇಕು.
ತೆಗೆದುಕೊಂಡ್ಮೇಲೆ ಅದು ಆಫ್ಕೋರ್ಸ್ ನಮಗೆ ಇದು ಜಾಸ್ತಿ, ನಮ್ಗೆ ಇನ್ನೂ ಮುಂದೆ ಹೋಗಬೇಕು, ಇನ್ನು ಬೇರೆ ಮಂತ್ರ ಸಿಗೋ ಶುರುಟ್ನಲ್ಲಿ ಇವಾಗ ಗಣೇಶನ ಕೊಟ್ಟರೆ ದಿನ ಗಣೇಶನ ಒಂದು 3 ಮಾಲೆ ಮಾಡ್ತೀವಿ, 4 ಮಾಲೆ ಮಾಡ್ತೀವಿ. ಗಣೇಶನ ಸಂಕಷ್ಟ ಚತುರ್ಥಿ ದಿವಸ ಸ್ವಲ್ಪ ಜಾಸ್ತಿ ಮಾಡ್ತೀವಿ, ಸುಬ್ರಹ್ಮಣ್ಯಂದು ಕೊಟ್ಟಾಗ ಷಷ್ಠಿ ದಿವಸ ಸ್ವಲ್ಪ ಜಾಸ್ತಿ ಮಾಡ್ತೀವಿ. ಹಾಗೆ ಅದನ್ನು ಜಾಸ್ತಿ ಮಾಡ್ಕೊಂಡು ಮಾಡ್ಕೊಂಡು ಹೋದರೆ ನೆಕ್ಸ್ಟ್ ಮಂತ್ರಗಳ ಫಲ ಜಾಸ್ತಿ ಇರುತ್ತೆ. ಸೊ ಎಷ್ಟು ಮಾಡಿದ್ರೆ ಅಷ್ಟು ಒಳ್ಳೆಯದು. ಬಟ್ ಆದರೆ ನಿಮಗೆ ಆಗದೆ ಇರುವಾಗ ಒಂದಂತೂ ಮಾಡಲೇಬೇಕು ದಿನ.
ದಿನ.
ಅಕಸ್ಮಾತ್ ನೀವು ಬೆಳಗ್ಗೆ ಆಗದೆ ಇದ್ದರೆ ಮಲಗೋಕೆ ಮುಂಚೆ ಯಾವತ್ತಲ್ಲಾದರೂ ಅದು ಸರಿ, ನೀವು ಒಂದು ದಿನಕ್ಕೊಂದ್ಸಲ ಅದು ಮಾಡಲೇಬೇಕು. That is the commitment you are giving to Devi. That ನಿನಗೆ ಬಂದಿರೋ ಮಂತ್ರನ ನಾನು ನಿನಗೆ ಅರ್ಪಿಸ್ತಾ ಇದ್ದೀನಿ. ಒಂದು ಮಾಲೆ ಮಾಡ್ತೀನಿ. ಅಫ್ಕೋರ್ಸ್ ಗಣೇಶ ಬಂತು ಮಾಡ್ತಾಯಿದ್ದೆ, ಸುಬ್ರಹ್ಮಣ್ಯ ಬಂತು. ಇವಾಗ ಸುಬ್ರಹ್ಮಣ್ಯ ಬಂದಮೇಲೆ ಗಣೇಶನ ಬಿಡ್ಬೋದು.
ಓ,
ಹಾಂ, ಸುಬ್ರಹ್ಮಣ್ಯ ಆದಮೇಲೆ ನಿಮಗೆ ಇದು ಅಕಸ್ಮಾತು ಇದು ಚಂಡಿ ಕೊಟ್ಟಿದ್ರೆ ನೀವು ಸುಬ್ರಹ್ಮಣ್ಯ ಬಿಟ್ಟು ಬರೀ ಚಂಡಿ ಮಾಡೋದು. ಯಾವುದು ನಿಮಗೆ ಲೇಟೆಸ್ಟ್ ಕೊಟ್ಟಿರ್ತಾರೋ ಅದನ್ನು ಮಾಡಬೇಕು 108 ಟೈಮ್ಸ್.
ಅದನ್ನೇ ಮಾಡಬೇಕು.
ಇವಾಗ ನಾನು ಶ್ರೀವಿದ್ಯೆ ಅಂದಮೇಲೆ ಆ ಪಂಚ ದಶಾಕ್ಷರಿ ಕೊಟ್ಟ ಮೇಲೆ ಅದನ್ನು ಒಂದು ಮಾಲೆ ಮಾಡಲೇಬೇಕು. ಆಮೇಲೆ ವಾರಾಹಿ ಇದು ಅದೆಲ್ಲ ನನಗಾದರೆ ಮಾಡ್ಬೋದು.
ಅದ್ರ ಹಿಂದೆ ಕೊಟ್ಟಿರೋ
ಇದ್ರ ಎಲ್ಲನೂ ಒಂದೊಂದು ಸಲ ಹೇಳ್ಕೊಂಡು ಹೋಗ್ಬಿಡೋದು, ಅದನ್ನು ಮೇಯ್ನಾಗಿ ಮಾಡೋದು ಅದು. ಬಟ್ 108 ಆ ಶ್ರೀವಿದ್ಯೆ ಯಾವ್ದು ಲೇಟೆಸ್ಟ್ ನಿಮಗೆ ಕೊಟ್ಟಿದ್ದಾರೋ ಅದೇ ಇಂಪಾರ್ಟೆಂಟ್ ಮಂತ್ರ.
ಇಂಪಾರ್ಟೆಂಟ್.
ಅದನ್ನು ಒಂದು ಮಾಲೆ ಖಂಡಿತ ಮಾಡಲೇಬೇಕು. ಅದಕ್ಕೆ ಮುಂಚಿಂದೆಲ್ಲ ಒಂದು ಸಲ ಹೇಳ್ಕೊಳ್ಳಿ ಸಾಕು. ಯಾಕಂದ್ರೆ ಅಷ್ಟು ಎಲ್ಲ ಮಾಲೆಗಳು ಮಾಡಿ ಟೈಮ್ ಇರಲ್ಲ ನಮಗೆ.
ಹೌದು ಹೌದು.
ಒಂದು ಮಾಲೆ ಮಾಡಬೇಕು, ನಿಮ್ಗೆ ಟೈಮ್ ಆದರೆ 2 ಮಾಲೆ ಮಾಡಿ, 3 ಮಾಲೆ ಮಾಡಿ. ನೀವು ಪ್ರಯಾಣ ಮಾಡಿರುವಾಗ ಟೈಮ್ ಇರಲ್ಲ, ಕೂತ್ಕೊಂಡು ಮಾಡಿ ಅಲ್ವಾ? ಸೊ ಅದು ಹಾಗೆ ಜಪ ಮಾಡಬೇಕು. ಆಮೇಲೆ ಮೊದಲು ಸ್ವಲ್ಪ ನಾವು ಪೇಪರ್ ಇಟ್ಕೊಂಡು ನೋಡ್ಕೊಂಡು ಮಾಡ್ತೀವಿ, ಕರೆಕ್ಟಾಗಿ ಬರಬೇಕು. ಸ್ವಲ್ಪ ಹೇಳ್ತೀವಿ, ಆದರೆ ನಾವು ಹೇಳೋ ಶಬ್ದ ಸೌಂಡು ಬೇರೆಯವ್ರಿಗೆ ಕೇಳಿಸ್ಬಾರ್ದು, ಅದೊಂದು.
ಓ.
ಆಮೇಲೆ ಅಭ್ಯಾಸ ಆಗ್ತಾ ಆಗ್ತಾ ಸ್ವಲ್ಪ ನಾವು ಬರೀ ಲಿಪ್ ಮೂವ್ಮೆಂಟ್ ಇರುತ್ತೆ, ನಾವು ಹೇಳ್ಕೊಳ್ತಾ ಇರ್ತೀವಿ. ಆಮೇಲೆ ಆ ಮಂತ್ರ ಎಷ್ಟು ಊರ್ಬಿಡುತ್ತೆ ಅಂದರೆ ನಾವು ಕಣ್ಣು ಮುಚ್ಕೊಂಡು ಬಾಯಿ ಮುಚ್ಕೊಂಡಿದ್ರು ಕೂಡ ಆ ಮಂತ್ರ ನಾವು ಮನಸ್ಸಿನಲ್ಲಿ ಪಠನೆ ಆಗ್ತಾಯಿದೆ. ಸೊ ಕಡೆಯಲ್ಲಿ ಮನಸ್ಸಿನಲ್ಲಿ ಮಾಡೋದೇ ಇಂಪಾರ್ಟೆಂಟು. ಆ ಸ್ಥಿತಿಗೆ ನಾವು ಹೋಗಬೇಕು, ಮನಸ್ಸಿನಲ್ಲಿ ಜಪ ಮಾಡಬೇಕು. ಎಲ್ಲಿ ಕೂತಿದ್ರು ಎಲ್ಲಿದ್ರು ಮನಸ್ಸಿನಲ್ಲಿ ಮಂತ್ರ ಓಡ್ತಾ ಇರಬೇಕು.
ಅವಾಗ ಅದು ಸಬ್ಕಾನ್ಷಿಯಸ್ ಹೋಗ್ಬೇಕು.
ಅದು ಆ ಸಬ್ಕಾನ್ಷಿಯಸ್ ಲೆವೆಲ್ಗೆ ಹೋಗಬೇಕು ನಾವು ಜಪ ಮಾಡ್ತಾ ಮಾಡ್ತಾ. ಆದರೆ ನಾವು ಮಾಡೋದನ್ನ ಯಾರಿಗೂ ತೋರಿಸ್ಕೋಬಾರ್ದು, ಜೋರಾಗಿ ಹೇಳಬಾರ್ದು.
ಜೋರಾಗಿ ಹೇಳಬಾರ್ದು.